ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಸಮರಸಿಂಹಿನಿ ರಾಜಮಾತೆ ಬೆಳವಡಿಯ ರಾಣಿ ಮಲ್ಲಮ್ಮನ ಉತ್ಸವಕ್ಕೆ ಚಾಲನೆ ನೀಡಿದ ಕೂಡಲ ಸಂಗಮದ ಪ್ರಥಮ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ, ಶಾಸಕ ಮಹಾಂತೇಶ್ ಕೌಜಲಗಿ, ಬಾಬಾ ಸಾಹೇಬ್ ಪಾಟೀಲ್ ಹಾಗೂ ಗಣ್ಯರು. ಜಗತ್ತಿನಲ್ಲಿಯೇ ಪ್ರಥಮ ಮಹಿಳಾ ಸೈನ್ಯ ಕಟ್ಟಿದ ರಾಜಮಾತೆ ಬೆಳವಡಿಯ ರಾಣಿ ಮಲ್ಲಮ್ಮನ ಅಶ್ವರೂಢ ಕಂಚಿನ ಪ್ರತಿಮೆಗೆ ಪುಷ್ಪ ನಮನ ಮಾಲಾರ್ಪಣೆ ಸಲ್ಲಿಸಿದ ಜಯ ಮೃತ್ಯುಂಜಯ ಸ್ವಾಮೀಜಿ ಹಾಗೂ ಶಾಸಕರು. ಕುಂಭ ಹೊತ್ತ ಮಹಿಳೆಯರು ವಿವಿಧ ಕಲಾ ತಂಡಗಳ ಮೆರವಣಿಗೆ ಬೆಳವಡಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ರಾಜ ರಾಣಿ ವೇಷಧಾರಿಗಳು ಸೇರಿ ಮತ್ತಿತರ ಆಕರ್ಷಕ ಕಲಾ ತಂಡಗಳ ಮೆರವಣಿಗೆಗೆ ಮೆರುಗು ಹೆಚ್ಚಿಸಿದವು. ವೀರರಾಣಿ ಬೆಳವಡಿ ಮಲ್ಲಮ್ಮನ ಉತ್ಸವದ ಅಂಗವಾಗಿ ಜಿಲ್ಲೆಯಲ್ಲಿ ಸಂಚರಿಸಿದ ವೀರ ಜ್ಯೋತಿಯನ್ನು ಇಂದು ಅದ್ದೂರಿಯಾಗಿ ಬರಮಾಡಿಕೊಳ್ಳಲಾಯಿತು. ಜಾನಪದ ಕಲಾ ತಂಡಗಳ ಮೆರವಣಿಗೆ ಉತ್ಸವಕ್ಕೆ ವಿಶೇಷ ಕಳೆ ತಂದುಕೊಟ್ಟಿತ್ತು. ಬೆಳವಡಿ ಸಂಸ್ಥಾನದ ಧ್ವಜಾರೋಹಣ ನೆರವೇರಿಸುವ ಮೂಲಕ ಉತ್ಸವಕ್ಕೆ ಚಾಲನೆ ನೀಡಿದ ಕೂಡಲ ಸಂಗಮದ ಪ್ರಥಮ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಹಾಗೂ ಶಾಸಕರು, ಗಣ್ಯರು. ಇದೇ ವೇಳೆ ಪೂಜ್ಯ ಶ್ರೀಗಳು ಮಾತನಾಡಿ, ಬೆಳವಡಿ ಮಲ್ಲಮ್ಮ ಅಭಿವೃದ್ಧಿ ಪ್ರಾಧಿಕಾರ ರಚಿಸಲು ಸರ್ಕಾರ ಮಟ್ಟದಲ್ಲಿ ಪ್ರಯತ್ನಿಸಲಾಗುವುದು. ವರ್ಷದಿಂದ ವರ್ಷಕ್ಕೆ ಬೆಳವಡಿ ಉತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಗುವುದೆಂದು ಹೇಳಿದರು. Ramagouda Patil, Prajarajya Kannada News, Bailhongal.
ತಾಯಿ ಚೆನ್ನಮ್ಮನಿಗೆ ಎಲ್ಲರೂ ಪುಷ್ಪಾರ್ಪಣೆ ಮಾಡಿದ್ದಾರೆ. ಇಡೀ ಬೆಳವಡಿ ನಾಡಿನ ಜನರ ಒಂದು ಒಕ್ಕೊರಳ ಆಗ್ರಹ ಅಂತಂದ್ರೆ ಸರ್ಕಾರಕ್ಕೆ ಯಾವ ರೀತಿಗೆ ಚೆನ್ನಮ್ಮನ ಕಿತ್ತೂರು ಪ್ರಾಧಿಕಾರ ಇದೆಯೋ ಅದೇ ರೀತಿ ಮಲ್ಲಮ್ಮನ ಅಭಿವೃದ್ಧಿ ಪ್ರಾಧಿಕಾರ ಆಗಬೇಕು ಎನ್ನುವಂಥದ್ದು ಈ ಭಾಗದ ಜನರ ಬಹಳ ದೊಡ್ಡ ಆಸೆ ಇದೆ. ಅದನ್ನು ಸ್ಥಳೀಯ ಶಾಸಕರು ಮತ್ತು ಮಂತ್ರಿಗಳೆಲ್ಲರೂ ಕೂಡಿ ಮಾನ್ಯ ಮುಖ್ಯಮಂತ್ರಿಗಳು ಮನವೊಲಿಸಿ ಬರುವಂಥ ಬಜೆಟ್ ಅಧಿವೇಶನದ ಸಂದರ್ಭದಲ್ಲಿ ಅದನ್ನು ಘೋಷಿಸುವ ಮೂಲಕವಾಗಿ ಮಲ್ಲಮ್ಮನ ಮಕ್ಕಳಿಗೆ ಸಂತೋಷವನ್ನು ತಲುಪುವ ಕೆಲಸವನ್ನು ಸರ್ಕಾರ ಮಾಡಲಿ. ಆ ಮೂಲಕವಾಗಿ ಕೇಂದ್ರ ಸರ್ಕಾರವೂ ಸಹ ಏನು ಮಹಿಳಾ ಸೈನ್ಯ ಪಡೆ ಏನು ಇವತ್ತು ರಚನೆ ಆಗಿದೆ, ಆ ಮಹಿಳಾ ಸೈನ್ಯ ಪಡೆಗೆ ಬೆಳವಡಿ ಮಲ್ಲಮ್ಮನ ಹೆಸರನ್ನು ಘೋಷಿಸಬೇಕಂತೇಳಿ ಕೇಂದ್ರ ಸರ್ಕಾರಕ್ಕೆ ಈ ಬಗ್ಗೆ ನಾವು ಮನವಿಯನ್ನು ಮಾಡ್ತೀವಿ.
ಕಾರಣ, ಇದುವರೆಗೂ ಬಂದಿರತಕ್ಕಂಥ ಬಹುತೇಕ ಸರ್ಕಾರಗಳು ಎಷ್ಟು ಮಟ್ಟಿಗೆ ಮಲ್ಲಮ್ಮನ ಬಗ್ಗೆ ಗೌರವ ಕೊಡಬೇಕಾಗಿತ್ತು, ಎಲ್ಲೇ ಒಂದು ಕಡೆ ಕಡಿಮೆಯಾಗಿತ್ತು. ಇತ್ತೀಚೆಗೆ ಎಲ್ಲ ಶಾಸಕರ ಮತ್ತು ಸಮಾಜದ ಜನರ ಒಂದು ಒತ್ತಾಯದ ಮೇರೆಗೆ ಸರ್ಕಾರ ಕಣ್ಣು ತೆರೆದಿದೆ. ಚೆನ್ನಮ್ಮನ ಕಿತ್ತೂರಿಗೆ ಯಾವ ರೀತಿ ಗೌರವ ಬಂದಿದೆ, ಅಷ್ಟೇ ದೊಡ್ಡ ಗೌರವ ಬೆಳವಡಿ ಮಲ್ಲಮ್ಮನಿಗೂ ಬರಬೇಕೆನ್ನುವಂಥದ್ದು ನಮ್ಮೆಲ್ಲರ ಅಪೇಕ್ಷೆ ಆಗಿದೆ. ಹಾಗಾಗಿ ಬೆಳವ ಏನು ಬೆಳಗಾವಿಯ ಕೇಂದ್ರ ಬಸ್ ನಿಲ್ದಾಣಕ್ಕೆ ಬೆಳವಡಿ ಮಲ್ಲಮ್ಮನ ಹೆಸರನ್ನು ನಾಮಕರಣ ಮಾಡುವಂಥದ್ದು ಮತ್ತು ಕೇಂದ್ರ ಸರ್ಕಾರದ ಆ ಒಂದು ಮಹಿಳಾ ಸೈನಿಕ ಪಡೆಗೆ ಬೆಳವಡಿ ಮಲ್ಲಮ್ಮನ ಹೆಸರು ನಾಮಕರಣ ಮಾಡುವಂಥದ್ದು, ಇಂಥ ಹಲವು ಅಭಿವೃದ್ಧಿ ಯೋಜನೆಗಳ ಮೂಲಕವೇ ಸರ್ಕಾರ ಗಮನ ಸೆಳೀಬೇಕು ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೀನಿ.